ಏ ಮೂರ್ತಿ, ಹತ್ತು ನಿಮಿಷ ಅಲ್ಲಿಂದ ಬಿಡ್ತಾರ ಅಂತಂದೆ. ಹತ್ತು ನಿಮಿಷ ಬರ್ತಾರೆ ಅಂದಿದ್ದು. ನಿಖಿಲ್ ಅವರಿಂದ ಅದೊಂದು ಫ್ರೇಮ್ ತಗೊಂಡು.
ಹಾ ಬಾ ಅಣ್ಣ, ನಾಳೆ ಬೇಡಣ್ಣ, ಏನು ಇಶ್ಯೂ ಇಶ್ಯೂ ಆಗಲ್ಲ, ಬರುತ್ತೆ. ನಾಳೆ ನಾಳೆ ಹೋಗೋಣ ಪೂಜೆ ಮಾಡಕ್ಕೆ ಅಂತ ಇದ್ದೆ. ಇಲ್ಲ, ನಾನು ಅಲ್ಲಿ ಓ ಅಲ್ಲ, ಅದೇ ಅದೇ ಕಲ್ಸಿದ್ದೆ.
ಹಂಗೆ ಮೂವ್ ಆಗ್ಬೇಕು, ಮೂವ್. ಸಾಕು ಸಾಕು. ಇವ್ರಿಗಿಲ್ದೇ ಇರೋ ಜಾಗನ
ಸರ್, ಏನಾಗಲ್ಲ.
ಸರ್, ಇರಿ ಸರ್, ಏನ್ ಸರ್ ಇದು?
ಡೋರ್ ಓಪನ್ ಮಾಡಿ ಅಣ್ಣ, ಗೇಟ್ ಓಪನ್ ಮಾಡಿ ಅಣ್ಣ.
ಏ,
ಯಾಕೆ ಡೋರ್ ಹಾಕ್ತೀರಪ್ಪ?
ಬರಲ್ಲ ಮಾಡಲ್ಲ ಅದ್ರಲ್ಲೇ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಯಾಕೆ ಓಪನ್ ಮಾಡ್ತೀರಾ?
ಏ ಮೂರ್ತಿ, ಹತ್ತು ನಿಮಿಷ ಅಲ್ಲಿಂದ ಬಿಡ್ತಾರ ಅಂತಂದೆ. ಹತ್ತು ನಿಮಿಷ ಬರ್ತಾರೆ ಅಂದಿದ್ದು. ನಿಖಿಲ್ ಅವರಿಂದ ಅದೊಂದು ಫ್ರೇಮ್ ತಗೊಂಡು.
ಹಾ ಬಾ ಅಣ್ಣ, ನಾಳೆ ಬೇಡಣ್ಣ, ಏನು ಇಶ್ಯೂ ಇಶ್ಯೂ ಆಗಲ್ಲ, ಬರುತ್ತೆ. ನಾಳೆ ನಾಳೆ ಹೋಗೋಣ ಪೂಜೆ ಮಾಡಕ್ಕೆ ಅಂತ ಇದ್ದೆ. ಇಲ್ಲ, ನಾನು ಅಲ್ಲಿ ಓ ಅಲ್ಲ,
ಹಂಗೆ ಮೂವ್ ಆಗ್ಬೇಕು, ಮೂವ್. ಸಾಕು ಸಾಕು. ಇವ್ರಿಗಿಲ್ದೇ ಇರೋ ಜಾಗನ
ಸರ್, ಏನಾಗಲ್ಲ.
ಸರ್, ಇರಿ ಸರ್, ಏನ್ ಸರ್ ಇದು?
ಡೋರ್ ಓಪನ್ ಮಾಡಿ ಅಣ್ಣ, ಗೇಟ್ ಓಪನ್ ಮಾಡಿ ಅಣ್ಣ.
ಏ,
ಯಾಕೆ ಡೋರ್ ಹಾಕ್ತೀರಪ್ಪ?
ಬರಲ್ಲ ಮಾಡಲ್ಲ ಅದ್ರಲ್ಲೇ ಯಾಕೆ ಓಪನ್ ಮಾಡ್ತೀರಾ?